Envato. Envato.
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ಭೀಮಾತೀರದ ಕೃತ್ಯಕ್ಕೆ ಬೆಲೆ ತೆತ್ತ ಅಧಿಕಾರಿಗಳು, ಇಬ್ಬರು ಪೋಲಿಸರು ಸಸ್ಪೆಂಡ್. ಗೋಪಾಲ್ ಹಳ್ಳೂರ್, ಮಹದೇವ್ ಸಾವ್ಕಾರ್ ಶಿಫ್ಟ್. ದೇಶಾದ್ಯಂತ ಬೆಲೆ ಏರಿಕೆ ಹೆಚ್ಚಿದೆ. ಕೇಂದ್ರ ಸರ್ಕಾರ ಪೆಟ್ರೋಲ್ ಬೆಲೆ ಕಡಿಮೆಗೆ ಆಗ್ರಹಿಸಿ ಕಾಂಗ್ರೆಸ್ನಿಂದ ಇದೇ 10ರಂದು ಭಾರತ ಬಂದ್. ಜಿಲ್ಲೆಯಲ್ಲಿ ನಡೆಯಿತು ಢಿಫೆರೆಂಟ್ ಗಾಂಜಾ ಸರ್ಚಿಂಗ್. ಡ್ರೋನ್ ಬಳಸಿ ಗಾಂಜಾ ವಶಪಡಿಸಿಕೊಂಡ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಪ್ಲಾನ್ಗೆ ತಬ್ಬಿಬ್ಬಾದ ಆರೋಪಿಗಳು. ಪಿಓಪಿ ಗಣೇಶ್ ಪ್ರತಿಷ್ಠಾಪಿಸಿದರೆ ಪಾಪ ಬರ್ತದೆ, ಮಣ್ಣಿನ ಮೂರ್ತಿ ಕುಳ್ಳಿಸಿ ಪುಣ್ಯ ಕಟ್ಕೊಳ್ಳಿ, ಜಿಲ್ಲಾಧಿಕಾರಿ ಎಸ್.ಬಿ.ಶೇಟ್ಟೆಣ್ಣವರ ಹೇಳಿಕೆ. ಮಾದ್ಯಮದವರ ಮೇಲೆ ಹಲ್ಲೆಗೆ ಖಂಡನೆ, ಚಡಚಣದಲ್ಲಿ ಪ್ರತಿಭಟನೆ, ತಹಶೀಲ್ದಾರರಿಗೆ ಮನವಿ. ವಾರ್ತೆಯ ವಿವರಗಳು. ಭೀಮಾ ತೀರದ ಹಂತಕ ಗಂಗಾಧರ್ ಚಡಚಣ ಹಾಗೂ ಧರ್ಮರಾಜ್ ಚಡಚಣ ಹತ್ಯೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೆದುಕೊಂಡಿದ್ದು, ಪೊಲೀಸ್ ಅಧಿಕಾರಿಗಳಿಗೂ ಕಂಟಕಪ್ರಾಯವಾಗಿದೆ. ಅಕ್ಟೋಬರ್ 30, 2017ರಂದು ನಡೆದ ಭೀಮಾ ತೀರದ ಹಂತಕ ಗಂಗಾಧರ್ ಚಡಚಣ ನಿಗೂಢ ಹತ್ಯೆ ಪ್ರಕರಣದ ತನಿಖೆ ಕೈಗೊಂಡಿದ್ದ ಸಿಐಡಿ ತಂಡ ನ್ಯಾಯಾಲಯಕ್ಕೆ ಚಾರ್ಜ್ಶೀಟ್ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಿದೆ. ಆದರೆ ಇದರ ಬೆನ್ನಲ್ಲೇ ಪ್ರಕರಣ ಮತ್ತೊಂದು ಟ್ವಿಸ್ಟ್ ಪಡೆದುಕೊಂಡಿದ್ದು, ಘಟನೆ ನಡೆದ ಸಂದರ್ಭದಲ್ಲಿ ಸರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಇಂಡಿ ಡಿವೈಎಸ್ಪಿ ರವೀಂದ್ರ ಶಿರೂರ್ ಅವರನ್ನು ಸರ್ಕಾರ ಅಮಾನತುಗೊಳಿಸಿ ಆದೇಶ ಹೊರಡಿಸಿದೆ. ಗೃಹ ಇಲಾಖೆ ಕಾರ್ಯದರ್ಶಿಗಳು ಡಿಎಸ್ಪಿ ರವೀಂದ್ರ ಶಿರೂರ್ ಅವರನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇಂಡಿ ತಾಲೂಕಿನ ಚಡಚಣ ಠಾಣೆ ವ್ಯಾಪ್ತಿಯಲ್ಲಿ ಧರ್ಮರಾಜ್ ಎನ್ಕೌಂಟರ್ ಹಾಗೂ ಗಂಗಾಧರ ಹತ್ಯೆ ನಡೆದ ವೇಳೆ ಕೆಳ ಹಂತದ ಅಧಿಕಾರಿಗಳ ಮೇಲೆ ಮೇಲುಸ್ತುವಾರಿ ವಹಿಸುವಲ್ಲಿ ಡಿಎಸ್ಪಿ ಶಿರೂರ್ ಅವರು ನಿರ್ಲಕ್ಷ್ಯ ತೋರಿದ್ದಾರೆ. ಮೇಲ್ವಿಚಾರಣೆ ವಿಚಾರದಲ್ಲೂ ಕರ್ತವ್ಯ ಲೋಪವೆಸಗಿದ್ದಾರೆ ಎಂದು ಅಮಾನತು ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಲ್ಲಿನ ಅತ್ಯಂತ ಕ್ಲಿಷ್ಟ ಕ್ರೈಂ ಪ್ರಕರಣವನ್ನು ಭೇದಿಸುವಲ್ಲಿ ರವೀಂದ್ರ ಶಿರೂರ್ ಭಾರಿ ಹೆಸರು ಮಾಡಿದ್ರು. ಅಲ್ಲದೆ ಗೌರಿ ಹತ್ಯಾ ಪ್ರಕರಣದಲ್ಲಿ ವಿಜಯಪುರ ಮೂಲತಃ ಹಂತಕರ ಬಂಧನದಲ್ಲೂ ಸಹ ಡಿವೈಎಸ್ಪಿ ರವೀಂದ್ರ ಉತ್ತಮ ಕಾರ್ಯ ಮಾಡಿದ್ರು. ಸದ್ಯ ಚಡಚಣ ಸಹೋದರರ ಪ್ರಕರಣದ ಕಂಟಕ ಶಿರೂರ್ ಅವರಿಗೂ ಸುತ್ತಿಕೊಂಡಿರುವುದು ಆಶ್ಚರ್ಯ ಮೂಡಿಸಿದೆ. ಆರೋಪಿ ಎ1 ಮಹದೇವ್ ಸಾವುಕಾರ್ ಬೈರ್ಗೊಂಡ್ ಹಾಗೂ ಅಂದಿನ ಪಿಎಸ್ಐ ಗೋಪಾಲ್ ಹಳ್ಳೂರ್, ಮೂವರು ಪೊಲೀಸ್ ಪೇದೆಗಳು ಸೇರಿ ಒಟ್ಟು 16 ಆರೋಪಿಗಳ ವಿರುದ್ಧ ಸಿಐಡಿ ತಂಡ ಇಂಡಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ.
ಇದರ ಬೆನ್ನಲ್ಲೇ ಗಂಗಾಧರ್ ನಿಗೂಢ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ಆಗಿನ ಚಡಚಣ ಸಿಪಿಐ ಎಂಬಿ ಅಸೋಡೆ ಪೊಲೀಸ್ ಮಹಾನಿರ್ದೇಶಕರು ಅಮಾನತುಗೊಳಿಸಿದ್ದಾರೆ. ಕಲಬುರಗಿ ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಕಳೆದ 30 ದಿನಗಳಿಂದ ಕರ್ತವ್ಯಕ್ಕೆ ಹಾಜರಾಗಿರಲಿಲ್ಲ. ಈ ಹಿಂದೆ ಚಡಚಣ ಸಿಪಿಐ ಆಗಿದ್ದ ಅಸೋದೆ ಹಂತಕ ಗಂಗಾಧರ್ ಹತ್ಯೆ ಪ್ರಕರಣವನ್ನು ಸಿಐಡಿ ವಹಿಸಿಕೊಂಡ ನಂತರ ಪ್ರಕರಣದಲ್ಲಿ ಆರೋಪಿಯಾಗಿ ವಿಚಾರಣೆಗೆ ಹಾಜರಾಗುವ ಬದಲು ಕಣ್ಮರೆಸಿಕೊಂಡು ಅಡ್ಡಾಡುತ್ತಿದ್ರು. ಸಿಐಡಿ ನೀಡಿದ ನೋಟಿಸ್ಗಳಿಗೂ ಉತ್ತರಿಸಿರಲಿಲ್ಲ. ಈ ಎಲ್ಲಾ ಕಾರಣಗಳಿಂದಾಗಿ ಕರ್ತವ್ಯದಿಂದ ಅಮಾನತುಗೊಳಿಸಲಾಗಿದೆ. ಇತ್ತ ಪ್ರಕರಣದ ಪ್ರಮುಖ ಆರೋಪಿ ಮಹದೇವ್ ಸಾವ್ಕಾರ್ ಬೈರಗೊಂಡನನ್ನು ವಿಜಯಪುರ ಕೇಂದ್ರ ಕಾರಾಗೃಹದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅಂದಿನ ಪಿಎಸ್ಐ ಗೋಪಾಲ್ ಹಳ್ಳೂರ್ ಮೇಲೆ ಸಹ ಕೈದಿಗಳು ಹಲ್ಲೆ ನಡೆಸಿದ್ದಾರೆ ಅನ್ನೋ ಕಾರಣಕ್ಕೆ ಆತನನ್ನು ಕಲಬುರಗಿ ಜೈಲಿಗೆ ಕಳಿಸಲಾಗಿದೆ. ಚಡಚಣ ಸಹೋದರ ಪ್ರಕರಣ ನ್ಯಾಯಾಲಯದ ವಿಚಾರಣೆಗೆ ಬಂದಿದ್ದು, ಮುಂದೆ ಕೋರ್ಟ್ ಅಂಗಳದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆಯುತ್ತವೆ ಅನ್ನೋದೇ ಸದ್ಯಕ್ಕೆ ಉಳಿದಿರುವ ಕುತೂಹಲ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಮಾಡುತ್ತಿದ್ದು, ಇದನ್ನು ಖಂಡಿಸಿ ದೇಶಾದ್ಯಂತ ಇದೇ 10ರಂದು ಭಾರತ ಬಂದ್ಗೆ ಜೊತೆ ನೀಡಲಾಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ರವಿಗೌಡ ಪಾಟೀಲ್ ಅವರು ಹೇಳಿದರು. ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ರವಿಗೌಡ ಪಾಟೀಲ್ ಅವರು ಮಾತನಾಡುತ್ತಾ, ಸೋಮವಾರ ಕರೆ ನೀಡಿರುವ ಭಾರತ ಬಂದ್ಗೆ ಜಿಲ್ಲಾ ಕಾಂಗ್ರೆಸ್ ಬೆಂಬಲ ನೀಡಿದೆ. ಎಐಸಿಸಿ ಹಾಗೂ ಕೆಪಿಸಿಸಿ ನಿರ್ದೇಶನದಂತೆ ಬಂದ್ಗೆ ಬೆಂಬಲ ನೀಡಲಾಗಿದ್ದು, ಎಲ್ಲ ಸಾರ್ವಜನಿಕರು ಸ್ವಯಂ ಪ್ರೇರಣೆಯಿಂದ ಬಂದ್ಗೆ ಬೆಂಬಲ ನೀಡುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಲಾಗುವುದು. ಕೇಂದ್ರ ಸರ್ಕಾರದ ಬೆಲೆ ಹೆಚ್ಚಳ ವಿರೋಧಿಸಿ ಬಂದ್ ಆಚರಣೆ ಮಾಡಲಾಗುತ್ತಿದೆ. ಬಂದ್ ಆಚರಣೆ ಮೂಲಕ ಕೇಂದ್ರದ ನೀತಿಗಳನ್ನು ಖಂಡಿಸುತ್ತೇವೆ ಎಂದರು.
ನಾಳೆ ಸೋಮವಾರ ದಿವಸ ದಿನಾಂಕ 10/9/2018ರಂದು ನಮ್ಮ AICC ಹಾಗೂ KPCC ನಿರ್ದೇಶನದ ಮೇರೆಗೆ ನಾವೊಂದು ಭಾರತ ಬಂದನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಮುಖಾಂತರ ಅವತ್ತು ಸೋಮವಾರ ದಿವಸ ನಮ್ಮ ಬಿಜಾಪುರದಲ್ಲಿಯೂ ಕೂಡ ಒಂದು ನಾವು ಬಂದನ್ನು ಆಚರಣೆ ಮಾಡಲಿಕ್ಕೆ ಇವತ್ತು ಒಂದು ಈ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊತಾ ಇದ್ದೇನೆ. ಸ್ವಯಂ ಪ್ರೇರಿತ ಬಂದ್, ನಮ್ಮದೇನು ಒಂದು ಉದ್ದೇಶಪೂರ್ವವಾಗಿ ಬಂದ ಮಾಡಿ ಒಂದು ಇದರಿಂದ ಬಂದ್ ಮಾಡುವಂತ ಬಂದ್ ಅಲ್ಲ, ಎಲ್ಲರೂ ಸ್ವಯಂ ಪ್ರೇರಿತವಾಗಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತಮ್ಮ ಒಂದು ಮಾಧ್ಯಮದ ಮುಖಾಂತರ ಜಿಲ್ಲೆಯ ಎಲ್ಲ ಜನತೆಗೆ ಒಂದು ನಾನು.
ಈ ಸರ್ಕಾರ ಹೋಗುವ ದಾರಿ ನೋಡಿದ್ರೆ, ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ ಎಲ್ಲ ಕಾರ್ಯಗಳನ್ನು ನೋಡಿದ್ರೆ ಇವತ್ತು ಹೇಗೆ ಆಗತೈತಿ ಅಂದ್ರೆ, ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದು ಮುಟ್ಟೈತಿ ಅಂದ್ರೆ, ಒಬ್ಬ ಸಾಮಾನ್ಯ ಬಡವ ಬದುಕುವುದು ಕಡೆ ಕನಿಷ್ಠ ಬದುಕನ್ನು ಸಾಗಿಸಲಿಕ್ಕೆ ಏನು ಅವಶ್ಯಕತೆ ಇದೆ ಅದನ್ನ ಪಡ್ಕೋಬೇಕಂದ್ರೆ ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ನಮ್ಗೆ ಗೊತ್ತೈತಿ, ಎಲ್ಲವೂ ನಿರ್ಧಾರ ಆಗುವುದು ಡೀಸೆಲ್ ಪೆಟ್ರೋಲ್ ಮೇಲೆ. ಇವತ್ತು ಡೀಸೆಲ್ ಬೆಲೆ ಹೇಗೆ ಅಂದ್ರೆ ಗಗನಕ್ಕೆ ಪ್ರತಿ ದಿವಸ 50 ಪೈಸೆ ಹಿಡಿದು 1 ರೂಪಾಯಿ 50 ಪೈಸೆ ತನಕ ಪ್ರತಿ ದಿವಸ ಏರಿಕೆ ಅಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಎಷ್ಟು ಕೆಟ್ಟದಾಗ್ತದೆ. ಇವತ್ತು ಅಡಿಗೆ ಅನಿಲ ಹಿಡಿದು ಪ್ರತಿಯೊಂದು ವಸ್ತು, ಯಾಕಂದ್ರೆ ಇವತ್ತು ನೋಡ್ರಿ ಬಸ್ಸಿನವ್ರು ಹೇಳ್ತಾರೆ ನಾವು ಬಸ್ ಚಾರ್ಜ್ ಹೆಚ್ಚು ಮಾಡ್ತೀವಿ, ಆಟೋದವರು ಈಗಾಗಲೇ ಹೇಳಿದ್ರು ನಮ್ಮ ಅಧ್ಯಕ್ಷರು, ಒಂದು ಆಟೋವನ್ನ ಖರೀದಿ ಮಾಡ್ಕೊಂಡು ಇವತ್ತು ಆಟೋ ನಡೆಸುವಂತಹ ಉದ್ಯೋಗಿ ಹೇಗೆ ಅಂದ್ರೆ ನಿರುದ್ಯೋಗಿ ಆಗ್ಯಾನ. ಇವತ್ತು ಯಾವುದೇ ಆರ್ಥಿಕ ನೀತಿಯಲ್ಲಿ ಹಿಡಿತ ಸಾಧಿಸದೆ ಇವತ್ತು ಹೇಗಾಗ್ಯದಪ್ಪ ಅಂದ್ರೆ ರೂಪಾಯಿ ಬೆಲೆ ಹೇಗೆ ಡಾಲರ್ ಎದುರಿಗೆ ಪ್ರತಿ ದಿವಸ ರೂಪಾಯಿ ಬೆಲೆ ಇಳಿಮುಖ ಕಾಣ್ತಾ ಇದೆ. ಇವತ್ತು 72 ರೂಪಾಯಿ ಒಂದು ಡಾಲರ್, ಒಂದು ಡಾಲರ್ಗೆ 72 ರೂಪಾಯಿ ಅಂದ್ರೆ ವಿದೇಶಿ ವಿನಿಮಯ ಕೊಡುವಾಗ ನಾವು ಯಾವುದೇ ಆಮದನ್ನು ಮಾಡಿಕೊಂಡ್ರೆ ಅದಕ್ಕೆ ಹಣವನ್ನು ಕಟ್ಟುವಾಗ ನಾವು ಮಾಡಿದ ಇವತ್ತು ಬಡ್ಡಿ ಸಮೇತ ನಾವು ಕಟ್ಟಬೇಕಾ ಆಗ್ತದೆ ಸರ್ಕಾರ ಸಾಲದ ಬಡ್ಡಿ. ಆ ಬಡ್ಡಿ ಕಟ್ಟಬೇಕಾದ್ರೂ ಹೆಚ್ಚಿನ ಋಣಭಾರ ನಮ್ಮಾಗಿದೆ. ಇದೇ ತೆರನಾಗಿ ಇವತ್ತು ನಾವು ಏನ್ ಇಚ್ಛೆ ಹೇಳಕ್ ಇಚ್ಛೆ ಪಡ್ತಾ ಇದ್ದೀವಿ ಅಂದ್ರೆ ಪ್ರತಿಯೊಂದು ವಿಷಯದಲ್ಲಿಯೂ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ವಿಫಲ ಆಗಿದೆ. ಆ ವಿಫಲ ಆದ ಕಾರಣ ಭಾರತ ಬಂದವನ್ನ ನಮ್ಮ ನಾಯಕರಾದಂತಹ ರಾಷ್ಟ್ರೀಯ ನಾಯಕರಾದಂತಹ ರಾಹುಲ್ ಗಾಂಧಿ ಮತ್ತು ಇನ್ನಿತರ ಪಕ್ಷಗಳು ಒಗ್ಗೂಡಿಕೊಂಡು ಇವತ್ತು ಭಾರತ ಬಂದವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸ್ವಯಂ ಪ್ರೇರಣೆಯಿಂದ ಈ ಬಂಧನ ಈ ಜಿಲ್ಲೆಯ ನಾಗರಿಕರು ಸೇರಿದಂತೆ, ಯಾಕಂದ್ರೆ ಇಡೀ ದೇಶದಲ್ಲಿ ಬಂಧನ ಆಚರಣೆ ಮಾಡ್ತಾ ಇದ್ದೀವಿ, ಈ ಜಿಲ್ಲೆಯ ನಾಗರಿಕರು ಇವತ್ತು ತಾವು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಕಾರ್ಯವನ್ನು ಮಾಡಬೇಕು.
ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡ್ರೋನ್ ಕ್ಯಾಮೆರಾ ಬಳಸಿ ಲಿಂಬೆ, ದಾಳಿಂಬೆ, ಕಬ್ಬಿನ ಬೆಳೆಗಳ ನಡುವೆ ಬೆಳೆದಿದ್ದ 8 ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾ ಗಿಡಗಳನ್ನು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ವಶಪಡಿಸಿಕೊಂಡಿದೆ. ಅಬಕಾರಿ ಅಧಿಕಾರಿಗಳು ಗಾಂಜಾ ಬೆಳೆಗಾರರನ್ನು ಬಂಧಿಸಿರುವ ಘಟನೆ ನಡೆದಿದ್ದಲ್ಲದೆ ಇದೇ ಮೊದಲ ಬಾರಿಗೆ ಡ್ರೋನ್ ಕ್ಯಾಮೆರಾ ಬಳಸಿ 20 ಗಾಂಜಾ ಮರಗಳ ಪತ್ತೆ ಮಾಡಲಾಗಿದೆ. ವಿಜಯಪುರ ತಾಲೂಕಿನ ಹೆಬ್ಬಾಳಹಟ್ಟಿ ಗ್ರಾಮದಲ್ಲಿ ಗಾಂಜಾ ಮರಗಳು ಬೆಳೆಯುತ್ತಿದ್ದಾರೆ ಎಂಬ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಅಧಿಕಾರಿಗಳು ದಾಳಿ ಮಾಡಿ ಗಾಂಜಾ ಬೆಳೆದ ವ್ಯಕ್ತಿ ಗುರಪ್ಪ ಸಿದ್ದಪ್ಪ ಕಾಕಂಕಿಯನ್ನು ಪೊಲೀಸರ ವಶಕ್ಕೆ ಪಡೆದಿದ್ದಾರೆ. ನಿಂಬೆ, ಬಾಳೆ ಹಾಗೂ ಪೇರ್ಲೆ ಬೆಳೆಗಳ ನಡುವೆ ಬೆಳೆಸಲಾಗಿದ್ದ 10 ಗಾಂಜಾ ಮರಗಳು ಅಂದರೆ ಸುಮಾರು 8 ಲಕ್ಷ ಮೌಲ್ಯದ 101 ಕೆಜಿ ಗಾಂಜಾ ವಶಕ್ಕೆ ಪಡೆಯಲಾಗಿದ್ದು, ಇದನ್ನು ಪತ್ತೆ ಮಾಡಿದ ವಿಜಯಪುರ ಜಿಲ್ಲಾಧಿಕಾರಿ ಎಸ್.ಬಿ.ಶೆಟ್ಟೆಣ್ಣವರ್ ಅಬಕಾರಿ ಎಸ್ಪಿಯವರಿಗೆ ಜನತೆ ಭೇಷ್ ಎಂದಿದ್ದಾರೆ. ಪಿಓಪಿ ಗಣೇಶ್ ಪ್ರತಿಷ್ಠಾಪಿಸಿದರೆ ಪಾಪ ಬರ್ತದೆ, ಆದ್ದರಿಂದ ಮಣ್ಣಿನ ಮೂರ್ತಿ ಪ್ರತಿಷ್ಠಾಪಿಸಿದರೆ ಪುಣ್ಯ ಬರ್ತದೆ. ಈ ಬಾರಿಗೆ ಕೊಡಗು ಸಂತ್ರಸ್ತರ ಸಲುವಾಗಿ ಬಹು ವಿಜೃಂಭಣೆ ಗಣೇಶೋತ್ಸವ ಬೇಡ, ಸಂತ್ರಸ್ತರಿಗೆ ನೆರವಾಗೋಣ, ಅವರ ಕಷ್ಟದಲ್ಲಿ ಭಾಗಿಯಾಗೋಣ ಎಂದು ವಿಜಯಪುರ ಜಿಲ್ಲಾಧಿಕಾರಿ ಎಸ್.ಬಿ.ಶೆಟ್ಟೆಣ್ಣವರ್ ಕರೆ ನೀಡಿದರು.
ವಿಜಯಪುರ ಗಜಾನನ ಮಹಾಮಂಡಳದ ಗಣೇಶೋತ್ಸವ ಸಮಿತಿಗಳ ಸಭೆಯಲ್ಲಿ ಮಾತನಾಡ್ತಾ, ಪರಿಸರ ರಕ್ಷಣೆ ಸಲುವಾಗಿ ಪಿಒಪಿ ಗಣೇಶ್ ಮೂರ್ತಿ ಪ್ರತಿಷ್ಠಾಪನೆ ನಿಷೇಧಿಸಲಾಗಿದೆ. ಈಗಾಗಲೇ ಮೂರ್ತಿ ತಯಾರಕರಿಗೆ ಸಭೆ ಕರೆದು ಸೂಚಿಸಲಾಗಿದ್ದು, ಒಂದು ವೇಳೆ ಆದೇಶ ಮೀರಿ ಮೂರ್ತಿ ಮಾರಾಟ ಕಂಡರೆ ಅವುಗಳನ್ನು ವಶಕ್ಕೆ ಪಡೆಯಲಾಗುವುದು. ಕಳೆದ ವರ್ಷದಿಂದ ಪುರಸಭೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಿದ್ದು, ಈ ಬಾರಿ ಅಂತಹ ಮಾರಾಟಗಾರರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಯಾವುದೇ ಮುಲಾಜು ಇಡಲ್ಲ, ಪಿಒಪಿ ಮೂರ್ತಿಗಳನ್ನು ವಶಕ್ಕೆ ಪಡೆಯಲಾಗುವುದು ಎಂದು ಎಚ್ಚರಿಸಿ ಉತ್ಸವ ಮಂಡಳಿಯವರು ಆದಷ್ಟು ಚಿಕ್ಕದಾದ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲು ಸಲಹೆ ನೀಡಿದರು. ಸಭೆಯಲ್ಲಿ ಭಾಗವಹಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಮಾತನಾಡಿ, ಜಿಲ್ಲೆ ಕೋಮು ಸೌಹಾರ್ದಕ್ಕೆ ಹೆಸರುವಾಸಿಯಾಗಿದೆ. ಅನ್ಯ ಧರ್ಮೀಯರ ಭಾವನೆಗಳಿಗೆ ಧಕ್ಕೆಯಾಗದ ಹಾಗೆ ಹೆಣ್ಣು ಮಕ್ಕಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ, ರಸ್ತೆ ಸಂಚಾರಕ್ಕೆ ತೊಂದರೆಯಾಗದ ಹಾಗೆ ಗಣೇಶೋತ್ಸವ ಆಚರಿಸಿ ಎಂದರು. ಮಹಾನಗರ ಪಾಲಿಕೆ ಪರಿಸರ ಅಭಿಯಂತರ ಜಗದೀಶ್ ಮಾತನಾಡಿ, ನಗರದ 21 ಕಡೆ ಗಣೇಶ್ ವಿಸರ್ಜನೆಗೆ ಕೃತಕ ಹೊಂಡ ನಿರ್ಮಿಸಲಾಗುವುದು. ಇತ್ತೀಚೆಗೆ ಪುನರುತ್ಸಾಹ ಮಾಡಿರುವ ಐತಿಹಾಸಿಕ ಬಾವಿಗಳಲ್ಲಿ ಗಣೇಶ ವಿಸರ್ಜನೆಗೆ ಅವಕಾಶ ಇಲ್ಲ, ಕೃತಕ ಹೊಂಡಗಳಲ್ಲಿಯೇ ವಿಸರ್ಜಿಸಿ ಎಂದರು.
ಮಾಡ್ತಾ ಬರ್ತಿರೋದ್ರಲ್ಲಿ ನಾವೇನು ಕಡಿತ ಮಾಡೋದಿಲ್ಲ. ಮತ್ತೆ ಈ POP ಗಣಪತಿಗಳಿಗೆ ಬ್ರೇಕ್ ಹಾಕಬೇಕು. ನಾನು ಈಗಾಗಲೇ 15-20 ದಿನಗಳ ಹಿಂದೆನೆ, ಅಂದ್ರೆ ಅವರು ಗಣೇಶ ತಯಾರು ಮಾಡೋದ್ರ ಹಿಂದಲೇ ಅವರು ತಯಾರಿಂದ ಅವರು ಕರೆದು POP ಮಾಡಿದ್ರೆ ಪಾಪ ಬರುತ್ತೆ, ಮಾಡಬೇಡಿ, ಪರಿಸರ ಸಂರಕ್ಷಣೆ ಮಾಡಬೇಕು, POP ಕಂಡ್ರೆ ನಾವು ಸೀಸ್ ಮಾಡ್ತೇವೆ ಅಂತ ಹೇಳಿದ್ದೇನೆ. ಆದ್ರೆ ಇವತ್ತು ಕೆಲವು ಕಡೆ POP ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ. ಅವ್ರು ಬೇಗನೆ ಎಚ್ಚರಗೊಂಡು ಅದನ್ನು ಬಂದ್ ಮಾಡಬೇಕು. ಸ್ಥಳಾಂತರ ಇಲ್ಲಿ ನಮ್ಮಲ್ಲಿ ಬೇಡ, ಸಿಕ್ಕರೆ ಮಾತ್ರ ನಾನು ಎಲ್ಲ ತಗೊಂಡು ಹೋಗ್ಬೇಕು. ಈಗಾಗಲೇ ಆದೇಶ ಕೂಡ ಕೊಟ್ಟಾಗಿದೆ. ಶುದ್ಧವಾದ ಮಣ್ಣಿನಿಂದ ತಯಾರಿಸಿದ ಗಣಪತಿ ಮಾಡಿ. ಆಮೇಲೆ ಗಣೇಶನ ಸೈಜ್ ಎಷ್ಟು ಇರಬೇಕು, ದೊಡ್ಡದಿದ್ದಷ್ಟು ಗ್ರೇಟ್ ಅನ್ನೋದು ಈಗ ಬೆಂಗಳೂರಿನಲ್ಲಿ 5 ಅಡಿಗೆ ಸೀಮಿತ ಮಾಡಿದ್ದಾರೆ. ನಾವು ಕೂಡ ಬಹಳ ದೊಡ್ಡದು ಮಾಡೋದು ಬೇಡ. ಗಣೇಶ ಎಷ್ಟು ಚಿಕ್ಕದಿದ್ರು ಎಷ್ಟು ದೊಡ್ಡದಿದ್ರು ಅಷ್ಟೇ. ಗಣೇಶ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತಂದ್ರೆ ಗಣೇಶ ಅವತ್ತಲ್ಲಿ ಬಂದ ಅಂತ ಆವಾಹನೆ ಮಾಡ್ತೀವಿ. ಗಣೇಶ ಬಾ ಗಣೇಶ ಅಂತ ಅವಾಗ ಅಲ್ಲಿ ಬರ್ತಾನ, ಅವನಿಗೆ ನೀವು ಆವಾಹನೆ ಮಾಡಿ ಕೂರಿಸಿ. ಇನ್ನು ವಿಸರ್ಜನೆ ಅಂದ್ರೆ ಏನು? ಯಾವುದೇ ಪೂಜೆ ಮಾಡಿದಾಗ, ಸತ್ಯನಾರಾಯಣ ಪೂಜೆ ಮಾಡಿದಾಗ ಉತ್ತರ ಪೂಜೆ ಮಾಡಿದ್ರೆ ವಿಸರ್ಜನೆ, ಉತ್ತರ ಪೂಜೆ ಅಂತ ಮಾಡ್ತಾರೆ. ಯಾರೋ ಭಟ್ರು ಹೇಳೋದು ಚೆನ್ನಾಗಿ ಹೇಳ್ತಾರೆ.
ಈ ಸಭೆಯಲ್ಲಿ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಮಹಾಮಂಡಳದ ಅಧ್ಯಕ್ಷ ಶರತ್ ಬಿರಾದಾರ್, ಮಹಾನಗರ ಪಾಲಿಕೆ ಉಪಮೇಯರ್ ಗೋಪಾಲ್ ಘಟಕಾಂಬ್ಳೆ, ಡಿವೈಎಸ್ಪಿ ಅಶೋಕ್, ಪಾಲಿಕೆ ಸದಸ್ಯರಾದ ಆನಂದ್ ಮಾಳೆ, ಅಪ್ಪು ಸಜ್ಜನ್ ಮತ್ತಿತರರು ಪ್ರಮುಖರು ಉಪಸ್ಥಿತರಿದ್ದರು. ವಿಜಯಪುರದ TV5ನ ಕ್ಯಾಮರಾಮನ್ ಮೇಲಿನ ಹಲ್ಲೆಯನ್ನು ಖಂಡಿಸಿ ಚಡಚಣ ತಾಲೂಕಾ ಕಾರ್ಯನಿರತ ಟಿವಿ ಮಾಧ್ಯಮ ವರದಿಗಾರರ ಸಂಘ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
vijayapur ಹೊರವಲಯದಲ್ಲಿ ಖಾಸಗಿ ಸುದ್ದಿವಾಹಿನಿಯ ಕ್ಯಾಮರಾಮನ್ ಸುರೇಶ್ ಚೆನ್ಗುಂಡಿಯವರ ಮೇಲೆ ಹಲ್ಲೆ ಮಾಡಿರುವುದು ಖಂಡನೀಯ. ಹಲ್ಲೆ ನಡೆಸಿದ ಭಾರತೀಯ ಮೀಸಲು ಪಡೆಯ ಪೇದೆ ಬಸವರಾಜ್ ವಡ್ಡರ್ ಹಾಗೂ ಇನ್ನಿತರ ಮೂವರು ಪೇದೆಗಳನ್ನು ಬಂಧಿಸಿ ಹಾಗೂ ಅವರ ಮೇಲೆ ಸರ್ಕಾರ ಶಿಸ್ತುಬದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಕಾನೂನು ಪಾಲಿಸಬೇಕಾದ ಪೊಲೀಸರೇ ಈ ತರಹದ ವರ್ತನೆ ತೋರಿದರೆ ಇನ್ನು ಜನಸಾಮಾನ್ಯರು ಯಾವ ತರಹ ವರ್ತಿಸಬೇಕು ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವರದಿಗಾರರಾದ ಸಿದ್ದರಾಮ್ ಮಾಳಿ ಮಾತನಾಡಿ, ಮಾಧ್ಯಮದವರು ಸಂವಿಧಾನದ ನಾಲ್ಕನೇ ಅಂಗವಾಗಿ ಕೆಲಸ ಮಾಡುತ್ತಿದೆ. ಹೀಗಿರುವಾಗ ಮಾಧ್ಯಮದವರ ಮೇಲೆ ದಿನೇ ದಿನೇ ನಡೆಯುತ್ತಿರುವ ಹಲ್ಲೆ ಹಾಗೂ ಅವಾಚ್ಯ ಪದಗಳಿಂದ ನಿಂದಿಸುವ ಅಧಿಕಾರಿಗಳ ಹಾಗೂ ರಾಜಕೀಯ ವ್ಯಕ್ತಿಗಳ ಮೇಲೆ ಕಾನೂನುಬದ್ಧ ಸೂಕ್ತ ಕ್ರಮವನ್ನು ಜರುಗಿಸಿ ಮಾಧ್ಯಮ ಸ್ವಾತಂತ್ರ್ಯವನ್ನು ಸರ್ಕಾರ ಕಾಪಾಡುವಂತಾಗಬೇಕು ಎಂದರು.
ಈ ಚಡಚಣ ತಾಲೂಕು ಟಿವಿ ಮಾಧ್ಯಮದವರು ಎಲ್ಲ ಸೇರಿ ಸುರೇಶ್ ಚನಗುಂಡಿ ಅವರ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನ ಖಂಡಿಸ್ತಾ ಇವತ್ತಿನ ನಾವು ಮನವಿ ಪತ್ರವನ್ನ ತಹಶೀಲ್ದಾರ್ ಸಾಹೇಬರಿಗೆ ನೀಡಿದ್ದೇವೆ. ಈಗ ಏನಾಗ್ತಾ ಇದೆ ಅಂದ್ರೆ, ಹೊಲನೇ ಎದ್ದು ಬೇಲಿನೇ ಎದ್ದು ಹೊಲವನ್ನು ಮೈದಂತೆ ಆಗ್ತಾ ಇದೆ. ಅಂದ್ರೆ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ನವರೇ ನಮ್ಮ ಮಾಧ್ಯಮದ ಮೇಲೆ ಏನು ಹಲ್ಲೆ ಮಾಡ್ತಾ ಇದಾರ. ಆ ಹಲ್ಲೆ ಮಾಡಿರ್ತಕ್ಕಂಥ ಪೊಲೀಸ್ನವರನ್ನ ತಕ್ಷಣವೇ ಅವರನ್ನ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಹಾಗೂ ಅವರನ್ನ ಅವರ ನೌಕರಿಯಿಂದ, ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕಂತ ಈ ಟಿವಿ ಮಾಧ್ಯಮದ ಪರವಾಗಿ ನಾವು ಇಲ್ಲಿ ಕೇಳಿಕೊಳ್ತೇವೆ.
TV5 ಪತ್ರಕರ್ತ ಚನಗೊಂಡವರ ಮೇಲೆ ಆದಂಥ ಹಲ್ಲೆಯನ್ನ ಇವತ್ತು ಚಡಚಣ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸುವ ಮೂಲಕ ಎಲ್ಲ ಪತ್ರಕರ್ತ ಸಂಘದವರು ಸಾರ್ವಜನಿಕರ ಒಂದು ಮನವಿಯನ್ನು ಮಾಡ್ಕೊಳ್ಳೋ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಏನು ಅವ್ರ ಮೇಲೆ ಪೊಲೀಸ್ ಇಲಾಖೆಯಿಂದ ಕೆಲವು ಅಧಿಕಾರಿಗಳು ತಪ್ಪು ತಿಳುವಳಿಕೆ ಮೂಲಕ ಏನು ಹಲ್ಲೆಯನ್ನು ಮಾಡಿದಾರೆ, ಅದನ್ನು ಖಂಡಿಸುವ ಮೂಲಕ ಅವರ ವಿರುದ್ಧ ಶಿಸ್ತು ಕ್ರಮವನ್ನ, ಉಗ್ರ ಕ್ರಮವನ್ನು ಕೈಗೊಳ್ಳುವ ಮೂಲಕ ಅವರ ಅಮಾನತುಗೊಳಿಸಿ ಮುಂದಿನ ದಿನಗಳಲ್ಲಿ ಇವತ್ತ ದೇಶದ ನಾಲ್ಕನೇ ಸಂವಿಧಾನದ ನಾಲ್ಕನೇ ಅಂಗವಾಗಿ ಇವತ್ತೇನು ಜನರ ನಾಡಿ ಮಿಡಿತ, ಜನರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ, ಜನರ ಜೀವವನ್ನು ಉಳಿಸುವಂತ, ಜನರ ಕಷ್ಟಕ್ಕೆ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸ ಮಾಡುವಂತ ಪತ್ರಕರ್ತರ ಒಂದು ಏನು ಉದ್ಯೋಗ ಇದೆ, ಇದಕ್ಕೆ ಒಂದು ಅಡ್ಡಿಪಡಿಸುವಂತ ಕೆಲಸ ಏನು ಮಾಡ್ತೇವೆ, ಘಟನೆಗಳು ನಡೀತವೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗಬಾರ್ದು, ಈ ರೀತಿ ಮತ್ತೆ ಮರುಕಳಿಸಬಾರ್ದು. ಅವರಿಗೆ ಪತ್ರಕರ್ತರಿಗೆ ಒಂದು ಏನು ಸೆಕ್ಯೂರಿಟಿಯನ್ನು ಕೊಡುವ ಮೂಲಕ ಅವರಿಗೆ ಆತ್ಮವಿಶ್ವಾಸನ ಹೆಚ್ಚು ಮಾಡಿ ಅವರ ಕೆಲಸಕ್ಕೆ ಪ್ರೋತ್ಸಾಹಿಸುವಂಥದ್ದು ಆಗಬೇಕು ಹೊರತು ಈ ರೀತಿ ಹಲ್ಲೆಗಳು ಆಗಬಾರ್ದು ಅಂತ ಹೇಳಿ ಖಂಡಿಸಿ ನಾವು ಸಂಬಂಧಪಟ್ಟ SP ಅವರಿಗೆ ಮತ್ತು ಪೊಲೀಸ್ ಇಲಾಖೆಗೆ, ಉನ್ನತ ಪೊಲೀಸ್ ಇಲಾಖೆಗೆ ಈ ಮೂಲಕ ಚಡಚಣ ತಾಲೂಕಾ ಪತ್ರಕರ್ತರ ಸಂಘದ ಪರವಾಗಿ, ಸಾರ್ವಜನಿಕರ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಒಕ್ಕೂರಿನಿಂದ ಆಗ್ರಹವನ್ನು ಪಡಿಸ್ತೇವೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಭೀಮಾತೀರದ ಕೃತ್ಯಕ್ಕೆ ಬೆಲೆ ತೆತ್ತ ಅಧಿಕಾರಿಗಳು, ಇಬ್ಬರು ಪೊಲೀಸರು ಸಸ್ಪೆಂಡ್. ಗೋಪಾಲ್ ಹಳ್ಳೂರ್, ಮಹದೇವ್ ಸಾವ್ಕಾರ್ ಶಿಫ್ಟ್. ದೇಶಾದ್ಯಂತ ಬೆಲೆ ಏರಿಕೆ ಹೆಚ್ಚಿದೆ. ಕೇಂದ್ರ ಸರ್ಕಾರ ಪೆಟ್ರೋಲ್ ಬೆಲೆ ಕಡಿಮೆಗೆ ಆಗ್ರಹಿಸಿ ಕಾಂಗ್ರೆಸ್ನಿಂದ ಇದೇ 10ರಂದು ಭಾರತ ಬಂದ್. ಜಿಲ್ಲೆಯಲ್ಲಿ ನಡೆಯಿತು ಢಿಫೆರೆಂಟ್ ಗಾಂಜಾ ಸರ್ಚಿಂಗ್, ಡ್ರೋನ್ ಗಾಂಜಾ ವಶಪಡಿಸಿಕೊಂಡ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಪ್ಲಾನ್ಗೆ ತಬ್ಬಿಬ್ಬಾದ ಆರೋಪಿಗಳು. ಪಿಓಪಿ ಗಣೇಶ್ ಪ್ರತಿಷ್ಠಾಪಿಸಿದರೆ ಪಾಪ ಬರ್ತದೆ, ಮಣ್ಣಿನ ಮೂರ್ತಿ ಕುಳ್ಳಿಸಿ ಪುಣ್ಯ ಕಟ್ಕೊಳ್ಳಿ, ಜಿಲ್ಲಾಧಿಕಾರಿ ಎಸ್.ಬಿ.ಶೇಟ್ಟೆಣ್ಣವರ ಹೇಳಿಕೆ. ಮಾದ್ಯಮದವರ ಮೇಲೆ ಹಲ್ಲೆಗೆ ಖಂಡನೆ, ಚಡಚಣದಲ್ಲಿ ಪ್ರತಿಭಟನೆ, ತಹಶೀಲ್ದಾರರಿಗೆ ಮನವಿ. ಮತ್ತೆ ಎಫ್ಎಂ ವಾಹಿನಿಯ ಮರುವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.